ಓಂ ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯ. ಈಗಷ್ಟೇ ನಾನೊಂದು ಶ್ಲೋಕ ಹೇಳಿದೆ. ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅದರ ಅರ್ಥ ಏನು ಅಂತ ಇವತ್ತು ಈ ಶ್ಲೋಕ ಇಲ್ಲಿಗೆ ಪ್ರಸ್ತುತ ಅಂತ ಕಾಣುತ್ತೆ ಅಂತ. ಇಡೀ ಜಗತ್ತಿಗೆ ಗುರುವಾದವನು, ದಕ್ಷಿಣಕ್ಕೆ ತಿರುಗಿ ಉಪದೇಶ ಮಾಡಿದವನು. ಭೀಷಜೆ ಅಂದರೆ ಎಲ್ಲರಿಗೂ ಎಲ್ಲ ರೋಗಕ್ಕೂ ಡಾಕ್ಟ್ರು ಅಂತ. ಅಂಥ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಒಂದು ಎರಡು ಥರ ರೋಗ ಇದೆ ಮನುಷ್ಯನಿಗೆ, ಎರಡು ಭಯ. ಒಂದು ಹಸಿವಿನ ಭಯ, ಇನ್ನೊಂದು ಹಸಿವು ಅಂದರೆ ಸತ್ತೋಗ್ತೀನಿ ಅನ್ನೋ ಭಯ. ಈ ಎರಡೂ ಭಯವು ಇಲ್ಲದ ದೇವರು ಯಾರಿದ್ರೆ ಅವನನ್ನು ಸದಾಶಿವ ಅಂತ ಹೇಳ್ತಾರೆ. ಶಿವನಿಗಿರೋ ಹೆಸರದು. ಹಿಂದೆ ಯಮನ ಮಗಳು ಮೃತ್ಯುಕನ್ಯೆ ಬಂದು ಕೇಳ್ತಾಳಂತೆ, ನಾವೆಲ್ಲ ಸಾಯೋ ಮೊದಲು ಅವಳು ದರ್ಶನ ಕೊಡ್ತಾಳೆ ನಾರ್ಮಲ್. ಜ್ಞಾನಿಗಳಿಗೆ ಹಾಗಿಲ್ಲ. ಜ್ಞಾನಿಗಳು ಯಮನೇ ಬಂದು ಜ್ಞಾನಿಗಳಿಗೆ ಕೈ ಮುಗಿದು ಕೇಳೋದು, ಹೊರಡ್ತೀರೋ ಅಥವಾ ಇನ್ನೂ ಸ್ವಲ್ಪ ದಿನ ಇರ್ತೀರೋ ಅಂತ. ಯಾಕೆ ಹರನನ್ನು ಸಹಿಸ್ಬೋದು ಯಮ, ಗುರುವನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಗುರು ಕೋಪ ಕಂಡುಕೊಂಡ್ರೆ ಹರನೂ ಕಾಯ್ಲಿಕ್ಕೆ ಹೋಗಲ್ಲ. ಇನ್ಸಿಡೆಂಟ್ ಹೇಳ್ತೀನಿ, ನಿನ್ನೆ ಲಾಜಿಕ್ ಹೇಳ್ತೀನಿ ಅಂತ. ಮಾಯೆಗೆ ಮಾಯೆಯನ್ನು ದಾಟುವುದನ್ನು ಶಿವ ದಕ್ಷಿಣಕ್ಕೆ ತಿರುಗಿ ಹೇಳಿಕೊಡ್ತಾನೆ. ಹಾಗಾಗಿ ಅವನನ್ನು ದಕ್ಷಿಣಾಮೂರ್ತಿ ಅಂತೀವಿ. ಅಂತ ದಕ್ಷಿಣಾಮೂರ್ತಿ ಸ್ವರೂಪರಾದ ಕಾಡಸಿದ್ದೇಶ್ವರ ಸ್ವಾಮಿಗಳು, ನಮ್ಮ ಗಂಗಾಧರೇಶ್ವರ ಸರಸ್ವತಿಗಳ ಸ್ವಾಮಿಗಳ ಜಾಗದಲ್ಲಿ ನಾವಿದ್ದೀವಿ. ನಾನು ನಿನ್ನೆ ಬರಬೇಕಿತ್ತು, ನಿನ್ನೆ ಬೇ ಎರಡು ಮೂರು ಪ್ರೋಗ್ರಾಮ್ ಇದ್ದಿದ್ದರಿಂದ ನಿನ್ನೆ ಬರಲಿಕ್ಕಾಗಿಲ್ಲ. ಶಿವರಾತ್ರಿ ನಂದು ಇವತ್ತೇ ಮುಗೀತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಹರ ಮತ್ತು ಗುರುವನ್ನು ಒಟ್ಟಿಗೆ ನೋಡಿದ ದಿನ ಶಿವರಾತ್ರಿ ಅಂತ ನನ್ನ ನಂಬಿಕೆ. ಇವತ್ತು ಆ ಕೆಲಸ ಆಯ್ತು, ಯಾಕೆ ಗುರುಗಳನ್ನು ನೋಡಿ ಆಯಿತು, ಹರನನ್ನು ನೋಡಿ ಆಯಿತು ಅಂತ.
ಗುರು ಅಂದರೆ ಅಲ್ಲಿ ಪಕ್ಷಭೇದ ಇಲ್ಲ, ಧರ್ಮಾತೀತ, ಪಕ್ಷಾತೀತ, ಭಾವಾತೀತ. ಹಾಗಾದ್ರೆ ಯಾವ್ದು ಹಾಗಾದ್ರೆ ಅತೀತ ಅಂತ ಆಯ್ತು, ಇನ್ಫೈನೈಟ್. ಅದರ ಅರ್ಥ ಏನು? ಶುದ್ಧ ಪ್ರೀತಿ. ಎಂಥದೇ ತಪ್ಪುಗಳಿದ್ರೂ ಗುರುವಲ್ಲಿ ಬಂದು ಶರಣಾದಾಗ ಯಮನೇ ಬಿಡ್ತಾನಂತೆ ಅಂತ ಅಲ್ವಾ? ನಮ್ಮನ್ನು ಯಾರು ರಕ್ಷಣೆ ಮಾಡ್ಲಿಕ್ಕಿಲ್ದಿದ್ದಾಗ ಅದಕ್ಕೆ ಹೇಳಿದ್ದು ಹರ ಮುನುದ್ರೆ ಗುರು ಕಾಯ್ತಾನೆ ಅಂತ. ಫ್ಯಾಕ್ಟ್ ಹೇಳಿದ್ದು ನಿಮಗೆ ಯಾಕೆ ಎಕ್ಸಾಂಪಲ್ ಕೊಟ್ಟಿದ್ದಂದ್ರೆ, ಹರ ಮುನುದಾಗ ಗುರು ಕಾದ್ರು. ಯಾರಲ್ಲಿ ನಿಜವಾದ ಗುರು ಭಕ್ತಿ ಇರುತ್ತೆ. ಈಗ ನಾನು ಬರ್ತಾ ಅಲ್ಲಿ ನಮಸ್ಕಾರ ಮಾಡಿ ಬಂದಿದ್ದಿಷ್ಟೇ, ನನಗೇನು ಮಾತಾಡೋದೇನಿರಲಿಲ್ಲ. ನನಗೆ ತಾಯಿ ಥರ ಕಾರುಣ್ಯವನ್ನು ನಮ್ಮ ಬೇಬಿ ಮಠದ ಸ್ವಾಮೀಜಿ ಅವ್ರ ಹತ್ರ ನೋಡಿದ್ದೀವಿ. ಅವ್ರು ನನ್ನನ್ನು ಬೇಬಿ ಹಾಗೆ ನೋಡೋದು. ಅಲ್ಲಿ ಹೋದಾಗೆಲ್ಲ ಇಷ್ಟಿಷ್ಟು ತಿಂಡಿ ತಂದು ಕೊಡ್ತಾರೆ. ನಾನು ಹೇಳ್ದೆ, ನಾನು ಸ್ಕೂಲಿಗೆ ಹೋಗ್ತಾ ಇದ್ರೂ ನೀವು ಸಿಕ್ಕಿದ್ರಂತ ಬ್ಯಾಗ್ ತುಂಬ ತುಂಬಿಸ್ಕೊಂಡು ಹೋಗ್ತಿದ್ದೆ, ಈಗೆಲ್ಲ ಬಿಟ್ಟಾಗ ತಂದು ಕೊಡ್ತಾ ಇದ್ದೀರಿ. ಮತ್ತು ಗುರುಸ್ಥಾನ ಮತ್ತು ತಂದೆ ತಾಯಿಯ ಕಾರುಣ್ಯವನ್ನು ನಮ್ಮ, ನಾನು ಅವರಿಗೆ ಅಜಯ ಅಂತಲೇ ಹೇಳೋದು. ಎರಡು ಅರ್ಥ, ಅಜ ಅಂದರೆ ಎಲ್ಲವನ್ನ ಗೆದ್ದವನು, ದಾಟದವನು. ಯಾಕಂದರೆ ನಾವು ಗುರುಗಳನ್ನು ಒಳಗೆ ಗದ್ದುಗೆಲಿರೋರನ್ನು ನೋಡಿಲ್ಲ ಅಲ್ವಾ? ಅವರನ್ನು ನೋಡಿದ್ದೀವಿ. ಎಷ್ಟೊತ್ತಿಗೂ ಬ್ಯುಸಿ ಇರ್ತಾರೆ, ಆದರೆ ಆ ಮುಖದಲ್ಲಿ ಮಂದಹಾಸ ಒಂದೇ ಥರ ಇರುತ್ತೆ. ಮತ್ತು ನಾರ್ಮಲಿ ಅವರನ್ನು ಹತ್ತಿರದಿಂದ ನೋಡಿ ನಿಮಗೆ ಯಾರೋ ಋಷಿ ಮುನಿಗಳನ್ನು ನೋಡಿದ ಫೀಲ್ ಆಗುತ್ತೆ. ನನಗಾಗಿದ್ದು ನಿಮಗೆ ಹೇಳ್ತಾ ಇರೋದು ಅಲ್ವಾ? ಉತ್ಪ್ರೇಕ್ಷೆ ಅಂತಲ್ಲ, ನಾನು ನನ್ನ ಅನುಭವ ಹೇಳೋದು. ನನಗೆ ಈ ಸುಳ್ಳು ಹೇಳಲಿಕ್ಕೆ ಬರಲ್ಲ. ಸತ್ಯಂಬದ ಧರ್ಮಂ ಚರ ಅಂತ, ಸತ್ಯ ಮಾತಾಡು, ತ್ರಿಕರಣದಲ್ಲಿ ಸತ್ಯ ಇಟ್ಕೊಂಡು, ಅದೇ ವ್ರತ. ನನಗೆ ಒಬ್ಬರು ಸ್ವಾಮೀಜಿ ಕೇಳಿದರು, ನೀವು ಯಾವ ವ್ರತ ಮಾಡ್ತೀರಿ? ನಾವು ಈ ವ್ರತಗಳಲ್ಲೆಲ್ಲ ಸುಲಭ ವ್ರತ ಒಂದುಂಟು, ಸತ್ಯನಾರಾಯಣ ವ್ರತ, ಆ ವ್ರತ ಮಾಡ್ತೀನಿ. ಸತ್ಯ ಹೇಳೋದು ಸ್ವಲ್ಪ ಅಭ್ಯಾಸ ಮಾಡಿದ್ದೀನಿ. ಒಳಗೆ ಅಲ್ವಾ, ಒಳಗೊಂದು ಹೊರಗೊಂದು ಇಟ್ಕೊಂಡ್ರೆ ಜೀವ, ಒಳಗೂ ಹೊರಗೂ ಖಾಲಿ ಆದರೆ ದೇವ, ದೇವ ಮತ್ತು ಜೀವ ಎರಡೂ ಹೋದರೆ ಮತ್ತೆ ಶಿವ. ಗಂಗಾಧರೇಶ್ವರ ಸರಸ್ವತಿಗಳ ಆ ಭಾವದಲ್ಲಿದ್ದು. ಅಲ್ಲಮರ ಹೇಳಿದ್ರಲ್ಲ, ಪೂರ್ಣತೆಯ ಪರಮಾವಧಿ ಅಂತ. ಆ ಸ್ಥಿತಿಯಲ್ಲಿ ಗಂಗಾಧರೇಶ್ವರರಿದ್ದರು. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಅಂತ. ಯಾಕಿದನ್ನು ಹೇಳದೆ ಅಂದರೆ, ಅವರಿಗೆ ನಿತ್ಯ ಆಹಾರ, ಶಿವನಿಗೆ ಅನ್ನ ಹಾಕಿದ ಅನ್ನಪೂರ್ಣೆ ಕೆಲಸವನ್ನು ನಮ್ಮ ಅಜ್ಜಯ್ಯನವರು ಮಾಡಿದ್ರು. ನಮಗೆ ಯಾರೆಲ್ಲರಿಗೂ ಅನ್ನ ಇಡೋ ಯೋಗ ಸಿಗುತ್ತೆ, ಶರಣರಿಗೆ, ಜ್ಞಾನಿಗಳಿಗೆ, ತಾಯಿಗೆ, ತಂದೆಗೆ. ಶಿವನಿಗೆ ಅನ್ನ ಇಡ್ಲಿಕ್ಕೆ ಸಿಗುವುದಿಲ್ಲ. ಗಂಗಾಧರೇಶ್ವರ ಸರಸ್ವತಿಗಳು ನನ್ನ ಜ್ಞಾನದ ಅನುಭವದಿಂದ ನಾನು ಹೇಳುವುದು, ಅವರು ಸಾಕ್ಷಾತ್ ಶಿವನ ಸ್ವರೂಪ.
ನಾನು ಆ ಹೆಸರು ಹಾಗಿದೆ ನೋಡಿ, ಗಂಗಾಧರ. ನಿನ್ನೆ ಒಬ್ಬರು ಕೇಳಿದರು ನನಗೆ, ಅಲ್ಲ ಗುರೂಜಿ ಶಿವರಾತ್ರಿಲೆಲ್ಲ ತುಂಬೆ ಹೂ ಇಡ್ತಾರಲ್ಲ ಏನಕ್ಕೆ? ನಾನು ಹೇಳಿದೆ, ಹಿಂದೆ ಈಶ್ವರ ಶಿವರಾತ್ರಿ ದಿನ ವಿಷ ಕುಡ್ದ. ಯಾವ ವಿಷ? ಅತಿಯಾದ ಕಟ್ ಕಾರ್ಕೋಟಕ ವಿಷ. ಅವನು ಹೊರಗೂ ಹಾಕಲಿಲ್ಲ, ಒಳಗೂ ಹಾಕಲಿಲ್ಲ. ನಾರದ ಹೋಗಿ ಕೇಳಿದ್ನಂತೆ, ಏನು ನೀನು ಹೊರಗೂ ಹಾಕಲಿಲ್ಲ ಒಳಗೂ ಹಾಕಲಿಲ್ಲ? ಹೊರಗೆ ಹಾಕಿದರೆ ನನ್ನ ಭಕ್ತರಿಗೆ ತೊಂದರೆ ಆಗುತ್ತೆ, ಒಳಗೆ ಹಾಕಿದರೆ ನನ್ನ ಅರ್ಧ ಶರೀರ ಮಹಾವಿಷ್ಣು, ಅರ್ಧ ಶರೀರ ಪಾರ್ವತಿ, ಅದರಲ್ಲಿ ಅರ್ಧ ನನ್ನ ಭಕ್ತರು, ಅಂತರಂಗ ಭಕ್ತರು, ಅವರಿಗೆ ಕಿರಿಕಿರಿ ಆಗತ್ತೆ, ಅದಕ್ಕೆ ಗಂಟ್ಲಲ್ಲೇ ಇಟ್ಕೊಂಡೆ. ಹಾಗಾಗಿ ಶಿವನನ್ನು ಮಹಾದೇವ ಅಂತ ಹೇಳು. ತಾನು ವಿಷವನ್ನು ಕುಡಿದು ಇನ್ನೊಬ್ಬರಿಗೆ ಒಳಿತನ್ನು ಬಯಸುವುದು ಶಿವ. ಅದರ ಅರ್ಥ ಪ್ರತಿ ಶಿವಯು ಇವತ್ತು ನಮ್ಮ ದೇಶ ಭಾರತ ಎಲ್ಲ ನಿಂತಿದೆಯಲ್ಲ, ಅದೆಲ್ಲ ನಿಂತಿದ್ದಕ್ಕೆ ಮೂಲ ಕಾರಣ ಶಿವಯೋಗಿಗಳು ಅಂತ. ಒಂದು ದೊಡ್ಡ ಲಿಂಗ ಕೈಲಾಸದಲ್ಲುಂಟು, ಅದನ್ನು ನಾವೆಲ್ಲ ನೋಡಲಿಕ್ಕಾಗಲ್ಲ, ಊರೂರು ಸರಿ ಮಾಡಬೇಕೀಗ, ಏನು ಮಾಡೋದು? ಶಿವ ಎರಡು ರೂಪ ಧಾರಣೆ ಮಾಡ್ದ. ಒಂದು ಜಡರ ರೂಪದಲ್ಲಿ ಚೈತನ್ಯ ಪ್ರವೇಶ ಆಗಿ ಲಿಂಗ ರೂಪಕ್ಕೆ ಹೋದ, ಇನ್ನೊಂದು ಗುರುಸ್ವರೂಪದಲ್ಲಿ ಜ್ಞಾನಮೂರ್ತಿಯಾಗಿ ಕೂತ್ಕೊಂಡ. ನನಗೆ ಇದು ಒಂದೊಂದು ಕ್ವಶನ್ ಸಿಕ್ ಕೇಳಿದರು ರಂಭಾಪುರಿಯಲ್ಲಿ, ಅಲ್ಲ ವೀರಶೈವರಲ್ಲಿ ಲಿಂಗ ಕೆಳಗಿಟ್ಟಿದ್ದಾರೆ, ಗುರುಗಳ ಮೇಲಿಟ್ಟಿರ್ತಾರೆ ಏನು? ಶೃಂಗೇರಿಲು ಶಂಕರಾಚಾರ್ಯರ ಮೇಲಿದ್ದಾರೆ, ಲಿಂಗ ಕೆಳಗಿದೆ ಏನು? ನಾನು ಹೇಳಿದೆ, ನೋಡು, ಅದ್ವೈತ ಅಂದರೆ ಹರ ಮತ್ತು ಗುರು ಬೇರೆ ಅಲ್ಲ. ಹರ ನಮ್ಮನ್ನು ಕೈ ಹಿಡಿದು ಭವದಿಂದ ಹರಸ್ತಾನೆ, ಗುರು ಜ್ಞಾನದಿಂದ ಕೈ ಹಿಡಿದು ಮಾಯೆಯಿಂದ ಹರಸ್ತಾನೆ. ಇಬ್ಬರು ಮಾಡೋ ಕೆಲಸ ಒಬ್ಬನೇ. ನಿನ್ನಲ್ಲಿರೋ ಭೇದ ಅಳಿಬೇಕಷ್ಟೆ.